ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಬೆಂಗಳೂರು ಸುತ್ತಮುತ್ತ ಯಾರಾದರೂ ಒಂದು ಒಂದು ಲಕ್ಷದ ಹತ್ತು ಸಾವಿರ ಬಜೆಟಲ್ಲಿ ಮಾರುತಿ ಬಲೆನೊ ನೋಡ್ತಿದ್ದಾರೆ ನೋಡಿ ವೀಕ್ಷಕರೇ, ಒಂದು ಗಾಡಿ ಸೇಲಿಗೆ ಬಂದಿದೆ. ಇದು ಬೆಂಗಳೂರು ಲೊಕೇಶನ್ ಆಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಈ ಗಾಡಿ ಇರೋ ಲೊಕೇಶನು ಬೆಂಗಳೂರು. ಬೆಂಗಳೂರು ಸುತ್ತಮುತ್ತ ಇರೋಂಥವ್ರಿಗೆ ಈಸಿ ಆಗುತ್ತೆ. ದೂರ ಇರೋಂಥವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ನೋಡಿ, ಬೆಂಗಳೂರು ಸುತ್ತಮುತ್ತ ಇರೋಂಥವ್ರು ಬೇಗ ಹೋಗಿ ಬೇಕಾದ್ರೆ ಗಾಡಿ ತೊಗೊಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Sir, Maruti Baleno two thousand five model, F C ಇನ್ಸೂರೆನ್ಸ್ ಎರಡು ಸಾವಿರದ ಐದು.
ಹಾಂ. ಎರಡು ಸಾವಿರದ ಐದು.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಓಕೆ. ಹಾಂ.
ಎ ಸಿ ರನ್ನಿಂಗ್ ಇದೆ, ಸೆಂಟ್ರಲ್ ಲಾಕ್ ಇದೆ.
ಓಕೆ.
ಫೈವ್ ಮ್ಯಾಗ್ ವೀಲ್ಸ್ ಇದೆ.
ಹ್ಞೂ.
ಆಮೇಲೆ ಬ್ಯಾಟ್ರಿ ಹೊಸಾದಿದೆ, ಸರ್ವಿಸ್ ಎಲ್ಲ ಮಾಡಿಸಿದ್ದೀನಿ.
ಓಕೆ.
ತೊಗೊಂಡು ಯೂಸ್ ಮಾಡ್ಬೋದು ಗಾಡಿ ಹಂಗಿದೆ. ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
Okay, ownership, kilometre sir?
Sir, owner ಬಂದ್ಬಿಟ್ಟು third owner, third fourth owner ಅದು. ಕಿಲೋಮೀಟ್ರ್ ಬಂದ್ಬಿಟ್ಟು ನೈಂಟಿ ಫೈವ್ ಓಡಿದೆ.
Okay, ನಾಲ್ಕು ತೊಂಬತ್ತೈದಾ?
ತೊಂಬತ್ತೈದು ಸಾವಿರ ಓಡಿದೆ.
ಓಕೆ, ಡೀಸೆಲ್ ಪೆಟ್ರೋಲ್ ಸರ್ ಇದು?
Petrol petrol.
Okay, mileage ಏನು ಬರ್ಬೋದು ಸರ್ ಇದು?
ಸರ್, ಮೈಲೇಜ್ ಬಂದ್ಬಿಟ್ಟು ನಿಮಗೆ ಒಂದು ಸಿಕ್ಸ್ಟೀನಿಂದ ಸೆವೆಂಟೀನ್ ಬರುತ್ತೆ, ಸೆವೆಂಟಿ ಬರುತ್ತೆ.
ಓಕೆ, ಹದಿನಾರು ಹದಿನೇಳು ಬರುತ್ತೆ.
ಸೆವೆಂಟೀನ್, ಹದಿನಾರು ಹದಿನೇಳು ಬರುತ್ತೆ.
ಓಕೆ, ಟೈರ್ ಎಲ್ಲ ಓಕೆ ಇದಾವಾ?
ಟೈರ್ ಎಲ್ಲ ಇದೆ ಸರ್, ಟೈರ್ ಎಲ್ಲ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ.
ಇದು ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಒರ್ಜಿ ಟಚಪ್ ಕೆಲಸ ಇದೆ ಸರ್, ಅದೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ಪೈಂಟ್ ಟಚಪ್ ಕೆಲಸ ಇದೆ.
ಹಾಂ.
ಗಾಡಿ ಎಲ್ಲ ಒರಿಜಿನಲ್ ಇದೆ, ಒರಿಜಿನಲ್ ಪೈಂಟಲ್ಲಿದೆ. ರೆಸ್ಟ್ ಗಿಸ್ಟ್ ಎಲ್ಲೂ ಇಲ್ಲ ಗಾಡಿಯಲ್ಲಿ, ನೀಟಾಗಿದೆ.
ಸಣ್ಣ ಪುಟ್ಟ ಟಚಪ್ ಇದಾವೆ ಅಷ್ಟೇನಾ?
ಟಚಪ್ ಇದೆ, ಹೌದು.
ಓಕೆ, ಇನ್ನೇನು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ?
ಎಲ್ಲ ಆಲ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಅಥವಾ ಎಲ್ಲ ಕಂಪ್ನಿ ಫಿಟೆಡಾ?
ಇಲ್ಲ, ಮ್ಯಾಗ್ ವೀಲ್ಸ್ ಇದೆ, ಎಲ್ಲ ಸ್ಟಾಕಲ್ಲಿದೆ. ಮ್ಯಾಗ್ ವೀಲ್ಸ್ ಇದೆ, ಫೈನಿಯರ್ ಮ್ಯೂಸಿಕ್ ಸಿಸ್ಟಮ್ ಇದೆ, ಸೆಂಟ್ರಲ್ ಲಾಕ್ ಇದೆ.
ಹಾಂ.
ಒಳಗಡೆ ಎಲ್ಲ ಎಲ್ ಇ ಡಿ ಇದೆ.
ಓಕೆ.
ಹೊಸ ಹೊಸಾದು ಬ್ಯಾಟ್ರಿ ಇದೆ.
ಹ್ಞೂ ಹ್ಞೂ
ಸರ್ವಿಸ್ ಎಲ್ಲ ಮಾಡಿಸಿದ್ದೀನಿ, ತೊಗೊಂಡು ಯೂಸ್ ಮಾಡ್ಬೇಕು ಗಾಡಿ, ಆ ಥರ ಇದೆ.
ಓಕೆ, ಇದು ಗಾಡಿ ಇರೋ ಲೊಕೇಶನ್ ಸರ್?
ಹ್ಞೂ ಲೊಕೇಶನ್ ಬಂದ್ಬಿಟ್ಟು ಇದು ಹೆಬ್ಬಾಳ ಸರ್, ಭೂಪಸಂದ್ರ.
ಓಕೆ, ಬೆಂಗಳೂರು ಹೆಬ್ಬಾಳ ಭೂಪಸಂದ್ರ.
ಭೂಪಸಂದ್ರ, ಹೌದು.
ಓಕೆ, ರೇಟ್ ಏನು ಹೇಳ್ತೀರಾ?
ಸರ್, ಒನ್ ಟೆನ್ ಫೈನಲ್ ಅದು.
ಒಂದು ಲಕ್ಷ ಹತ್ತು ಸಾವಿರ?
ಒಂದು ಲಕ್ಷ ಹತ್ತು ಸಾವಿರ.
ಫೈನಲ್ಲಾ?
ಹೌದು ಸರ್.
ಓಕೆ, ಗಾಡಿ ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್ ನಿಮ್ಮದು?
ಇದೇ ಹಾಕಿ ಸರ್, ಇದೇ ಹಾಕಿ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಬೆಂಗಳೂರು ಸುತ್ತಮುತ್ತ ಸುತ್ತಮುತ್ತ ಇರೋಂಥವ್ರಿಗೆ ಈ ಗಾಡಿ ಈಸಿಯಾಗಿ ಸಿಗುತ್ತೆ ವೀಕ್ಷಕರೇ. ದೂರ ಇರೋಂಥವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ನೋಡಿ ವಿಚಾರ ಮಾಡಿಕೊಂಡು.
ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಕಡಿಮೆ ಬಜೆಟಲ್ಲಿ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ, ಹಾಗಾಗಿ ಹೇಳ್ತಿದ್ದೀವಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ.